ನಮ್ಮ ಆತ್ಮೀಯ ಶಾಸಕರಾಗಿರ್ತಕ್ಕಂಥ ಗುರುಮೆ ಸುರೇಶ್ ಶೆಟ್ಟಿಯವರ ವಿಶೇಷ ಮುತುವರ್ಜಿಯಲ್ಲಿ, ಅವರ ನೇತೃತ್ವದಲ್ಲಿ ನಿಕಟಪೂರ್ವ ಶಾಸಕರಾಗಿರ್ತಕ್ಕಂತಹ ಶ್ರೀ ಲಾಲಾಜಿ ಆರ್ ಮೆಂಡನ್.
Welcome to my YouTube channel. ನಾವೆಲ್ಲ ಬಂದು ಉಡುಪಿ ಕಾಪು ಬೀಚಲ್ಲಿ ಬೀಚ್ ಫೆಸ್ಟಿವಲ್ ಉಂಟು, ಸೊ ಹೋಗುವ ಅಂತ ಹೊರಟಿದ್ದೇವೆ. ಕೊಂಬಿ ಗಟ್ಟಿ ಇಟ್ಕೊಳ್ಳಮ್ಮ, ಬೇಡ ಹಾಗೆ ನಿಲ್ಬೇಡ, ನಂಗೆ ಹೆದರಿಕೆ ಆಗ್ತದೆ. ಹೋಗುವಾಗ ಅಷ್ಟೊಂದು ಜನ ಇರಲಿಲ್ಲ, ಮಧ್ಯೆ ಮಧ್ಯೆ ಜಾಸ್ತಿ ಆದರು. ಅಲ್ಲಿ ತುಂಬ ಹಿಂದುಗಡೆ ಪಾರ್ಕ್ ಮಾಡಿ, ಕಾರ್ ಪಾರ್ಕ್ ಮಾಡಿ ಬಂದ್ವಿ ನಾವು. ಬಂದು ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕಾದ್ರೆ ಆಟೋ ಎಲ್ಲ ಫ್ರೀ ಇತ್ತು. ಸೊ ರಿಕ್ಷಾದಲ್ಲಿ ಹೋದ್ವಿ ಸ್ವಲ್ಪ ದೂರ. ಇದೆಲ್ಲ ಬರ್ತಾ ಇದ್ದಾರೆ.
Lorry, red lorry, blue lorry, red lorry, blue lorry, red lorry, blue lorry.
ಹೇಗೆ ಬರ್ತಾ ಇದ್ದಾರೆ ಗೊತ್ತಾಗಿಲ್ಲ, ಎಂಥ ಜನ ಅಂದರೆ ಅಲ್ಲಿ program ಎಲ್ಲ ಆಗ್ತಿತ್ತು.
Blue lorry, red lorry, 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 blue lorry.
ನಮೊಂಜಿ ಬ್ರೂಟ್ ಚಾ ಮಂತ್, ಸಾರಿ, ಕಾಫಿ ಮಂತ್ ಬರ್ಕದ. ಓಕೆ, ಚೆನ್ನಾಗಿತ್ತು, ಇನ್ನೊಮ್ಮೆ ಹೇಳಿ, ಒಳ್ಳೆ ಆಗ್ತದೆ ಕೇಳಲಿಕ್ಕೆ. ಹಾ ಸರಿ, ready, start.
Red lorry, blue lorry, red lorry, blue
Lorry, blue lorry, red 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 lorry.
ಕ್ಯಾ ಕರು ಹಾಯ್ ಕುಚು ಕುಚು. ಸರಿ, ಓಕೆ, ಎಂಕಲ ಕುಚು ಕುಚು ಆತನೆ ನಿಕ್ಲೆಗ್ಲ ಆತನು ಪ್ರೋಗ್ರಾಮ್ ಆತು ಶೋಕ ಆದುಂಡು ನಿಕ್ಲ ಮಾತೆರ್ಲ ಬುಲ್ಲರ್. ಲೇಡೀಸ್ ಅಂಡ್ ಜೆಂಟಲ್ಮೆನ್, ಸುಂದರವಾದ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ. ಕಾಪು ಕಡಲ
ತಪಸ್ಯ, ತಪಸ್ಯ ಎಲ್ಲೋ ನೋಡ್ತಿದ್ದಾಳೆ. ಡ್ಯಾನ್ಸ್ ಎಲ್ಲ ಆಗ್ತಿತ್ತು ನೋಡಿ, ಫುಲ್ ಜನ, ಫುಲ್ ಸುತ್ತ ಜನ ಅಲ್ಲಿ ಪ್ರೋಗ್ರಾಮ್ ಎಲ್ಲ ಮಾಡ್ತಾಯಿದ್ರು, ಸಾಂಗ್ ಎಲ್ಲ ಆಗ್ತಾಯಿತ್ತು, ಡ್ಯಾನ್ಸ್ ಆಗ್ತಿತ್ತು. ಎಷ್ಟು ಜನ ಅಂದರೆ ಫೋ.
ಮತ್ತೆ ಕರಕರಿ ಮಾಡ್ತೀರಿ ಅಂತ.
ಆದರ್ಶ ಆಸ್ಪತ್ರೆಯ ಸಹಯೋಗದೊಂದಿಗೆ ಬೃಹತ್ ಆರೋಗ್ಯ ಶಿಬಿರ ಜರುಗಲಿಕ್ಕಿದೆ.
ಅಲ್ಲಿ ಹಗ್ಗ ಜಗ್ಗಾಟ ಉಂಟು ಹೋಗ್ತಾ ಉಂಟು. ಕಾಪು ದೀಪ ನೋಡಿ. ಅಲ್ಲಿ ಅಲೆ ಬರುದು ನೋಡಿ, ಎಷ್ಟು ದೊಡ್ಡ ದೊಡ್ಡ ಅಲೆ. ಓ, ರಾತ್ರಿ ಹೊತ್ತು ದೊಡ್ಡ ದೊಡ್ಡ ಅಲೆ ಅಂತ ಕೇಳಿದ್ದೆ ನೋಡಿ. ಅಲ್ಲಿ ನೋಡಿ, ಒಬ್ಬ ದೊಡ್ಡ ದೊಡ್ಡ ಅಲೆ.
ಕೇಳಿದ್ದೀರಲ್ಲ? ಸೊ ಈ ಹಾಡನ್ನ ನಾನು ಹಾಡ್ತೇನೆ, ನೀವು ಹಾಡಿಗೆ ತಕ್ಕ ಚಪ್ಪಾಳೆ ಕೊಡ್ಬೇಕು, ಓಕೆ ಆಯ್ತಾ? ಸೊ ಮಾತೆಲ್ಲ ಜೋಡು ದಾಟಿಕೊಂಡು let's have a lot of energy for this beautiful song. Ladies and gentlemen, ನಾನು ಮತ್ತು ನನ್ನ ಹೆಂಡತಿ ಚಿತ್ರ. Beautiful, a lot of energy. So ladies and gentlemen, movie, let's all sing together and dance together, okay?
ನಾನು ನೋಡಿ, ಪಾಪ ಅನ್ಸ್ತದೆ. ಓನ್ ಬೇಕು ನಿಂಗೆ? ಪುಗ್ಗ ಬೇಕಾ?
ತರಕ್ ಹೋದ್ರು ಬಿಡು, ಕೂಗ್ಬೇಡ. ಈಗ ನೋಡಿ ನನ್ನ ಮಗಳದ್ದು ಕೂಗು, ನಂಗೆ ಅದು ಬೇಕು ಅಂತ ಹೋಗೋಕ್ಕೆ ಕೇಳ್ತಿರ್ಲಿಲ್ಲ. ಮತ್ತೆ ತಗೊಂಡು ಲಾಸ್ಟಿಗೆ ತರ್ತಾರೆ. ಜೋರು ಕೂಗು ಕೂಗ್ಬಿಟ್ಟು ಕಂಡ್ಕೊಳ್ಳಿ ಏನು ಖುಷಿ.
ನಾಟಕದ ಕೂಗಾದ್ರು.
ಹ್ಮ್ ಖುಷಿ ಆಯ್ತಾ?
ಚೆಪ್ಪುಲೆ ಖುಷಿ ಚೆಪ್ಪುಲೆ ಅಪ್ಪಲೆ ಡ್ಯಾನ್ಸ್ ಆ ಮಾರ್ನ ನಿನ್ನೆ. ಎಷ್ಟು ರೂಪಾಯಿ? ಎಷ್ಟು ರೂಪಾಯಿ ಅದಕ್ಕೆ? Ten rupees ಕೊಡಿ.
ಸರಿ ಉಂಟು.
ಇಂದ ಬಂದ್ವಿ ನಾವು ಮನೆಗೆ. ರಾತ್ರಿ ಮಲಗುವಾಗ ನನ್ನ ಮಗಳು ಅದನ್ನು ಹಿಡ್ಕೊಂಡೇ ಮಲಗಿದ್ದಾಳೆ ನೋಡಿ, ನಿದ್ರೆ ಸಹ ಬರ್ತಾಯಿಲ್ಲ ಅವಳಿಗೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹತ್ತಿದವರಾಗಿದೆ ನೀವು ಸಹ ಒಮ್ಮೆ ಕಾಪು ಫೆಸ್ಟಿವಲ್ ಬೀಚಿಗೆ ಹೋಗಿ ಬನ್ನಿ. ಒಂದು ಸತಿ ಹೋಗಿ ಬರ್ಬೋದು, ಸ್ವಲ್ಪ ಬೇಗ ಹೋಗಿ. ರಾತ್ರಿ ಹೋದರೆ ತುಂಬ ಜನ ಆಗ್ತಾರೆ.
ಇಡು ಮಾರೈತಿ ಮಲ್ಕೋ.
ಬಾಯ್.